ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಕೆಲವು ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ, ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಮೊದಲಿಗೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಅಂತಂದ್ರೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಟ್ರೇಡ್ ವಾರ್ ಅಫಿಷಿಯಲ್ ಆಗಿ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇವರು ಅವ್ರ ಮೇಲೆ ಟ್ಯಾರಿಫ್ ಹಾಕೋದು, ಅವರು ಇವ್ರ ಮೇಲೆ ಟ್ಯಾರಿಫ್ ಹಾಕೋದು ಅಂತಂದ್ರೆ ಅದು ಟ್ರೇಡ್ ವಾರ್ ಅಂತಾನೆ. ಈಗ ಅಮೆರಿಕದಿಂದ ನ್ಯೂಸ್ ಗಳು ಬಂದಿದ್ದಾವೆ. ಮೊನ್ನೆ ಈಗಾಗಲೇ ಕವರ್ ಮಾಡಿದೀನಿ. ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ ಹಾಕಿದ್ದಾರೆ, ಚೀನಾದ ಮೇಲೆ ಹತ್ತು ಪರ್ಸೆಂಟ್ ಹಾಕಿದ್ದಾರೆ. ಅದಕ್ಕೆ ತಿರ್ಕೊಂಡು ಆ ದೇಶಗಳು ಕೂಡ, ಎಸ್ಪೆಷಲಿ ಮೆಕ್ಸಿಕೋ ಅಂಡ್ ಕೆನಡಾ, ಅವುಗಳು ಕೂಡ ಅಮೆರಿಕನ್ ಪ್ರಾಡಕ್ಟ್ಸ್ ನ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಅಥವಾ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಜೊತೆಗೆ ಬಾಯ್ಕಾಟ್ ಅಮೆರಿಕ ಅನ್ನುವಂತ ಘೋಷಣೆಗಳು ಕೂಡ ಕೇಳಿ ಬರ್ತಾ ಇದೆ ಮೆಕ್ಸಿಕೋ ಹಾಗೂ ಕೆನಡಾ ಕಡೆಯಿಂದ, ಅಮೆರಿಕನ್ ಪ್ರಾಡಕ್ಟ್ಸ್ ಅನ್ನ ಬಳಸೋದನ್ನ ನಿಲ್ಸಿ ಅಂತ ಜನರಿಂದ ಕಂಡು ಬರ್ತಿರುವಂತ ಘೋಷಣೆಗಳು. ಹಾಗಾಗಿ ಅಫಿಷಿಯಲ್ ಆಗಿ ಟ್ರೇಡ್ ವಾರ್ ಶುರುವಾಗಿದೆ. ಇದು ಖಂಡಿತ ಮಾರ್ಕೆಟ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಹೋದ್ರೆ ನೋಡೋಣ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಈ ಕಡೆ ಕೂಡ ಗಮನ ಇಟ್ಟಿರಿ. ಹಾಗೆ ಈಗಾಗಲೇ ಎರಡ್ ಮೂರ್ ಸಲ ಇಂಡಿಯಾದ ಮೇಲೂ ಕೂಡ ಇವರು ಧಮಕಿ ಹಾಕಿದ್ದಾರೆ. ಇನ್ನು ಟ್ಯಾರಿಫ್ ಹಾಕಿಲ್ದೇ ಇರ್ಬೋದು, ಬಟ್ ಧಮಕಿ ಅಂತೂ ಹಾಕಿದ್ದಾರೆ. ಜೊತೆಗೆ ಅಲ್ಲಲ್ಲೇ ರಿಪೀಟ್ ಮಾಡ್ತಾ ಇರ್ತಾರೆ ಇಂಡಿಯಾ ಹಾಗೂ ಟ್ಯಾರಿಫ್ ಬಗ್ಗೆ. ಇವರಿಂದ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ ಖಂಡಿತ ಅದು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಾಗಿರುತ್ತೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಹೀರೋ ಮೋಟಾರ್ ಕಾರ್ಪ್ ಸುದ್ದಿಯಲ್ಲಿರುತ್ತೆ. ಕಾರಣ company monthly sales data release ಮಾಡಿದೆ. ಸೇಲ್ಸ್ ಅಲ್ಲಿ, ಎಸ್ಪೆಷಲಿ ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ ಟೂ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ year on year. But exports ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಹನ್ನೆರಡು ಸಾವಿರ ಚಿಲ್ಲರೆ ಇದ್ದಂತ ಎಕ್ಸ್ಪೋರ್ಟ್ಸ್ ಮೂವತ್ ಸಾವಿರ ಚಿಲ್ಲರೆ ಆಗಿದೆ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಹೀರೋ ಮೋಟಾರ್ ಕಾರ್ಪ್ ಅಲ್ಲಿ ಎಕ್ಸ್ಪೋರ್ಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ಲೂಪಿನ್ ಕೂಡ ಸುದ್ದಿಯಲ್ಲಿರುತ್ತೆ, ಫಾರ್ಮಾ ಕಂಪನಿ. ಕಾರಣ ಕಂಪನಿ ಯೂನಿಟ್ ಅಲ್ಲಿ U S F D A inspection ಇತ್ತು. ಇನ್ಸ್ಪೆಕ್ಷನ್ ಕಂಪ್ಲೀಟ್ ಆಗಿದೆ ವಿತ್ ಝೀರೋ ಅಬ್ಸರ್ವೇಷನ್ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಈ ಒಂದು ಕಾರಣಕ್ಕಾಗಿ ಲೂಪಿನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಐಷರ್ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಖಂಡಿತ ಇಲ್ಲೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಮಂತ್ಲಿ ಸೇಲ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ಅಪ್ ಆಗಿದೆ ಡೊಮೆಸ್ಟಿಕ್ ಸೇಲ್ಸ್. ಹಾಗೆ international sales seventy nine percent up ಆಗಿದೆ. ಹೇಗೆ ನಾವು ಹೀರೋ ಮೋಟಾರ್ ಕಾರ್ಪ್ ಅಲ್ಲಿ ನೋಡಿದ್ವೋ ಪರ್ಫಾರ್ಮೆನ್ಸ್ ಅನ್ನ, ಎಸ್ಪೆಷಲಿ ಇಂಟರ್ನ್ಯಾಷನಲ್ ಸೇಲ್ಸ್, ಸೊ ಅದೇ ರೀತಿ ಐಷರ್ ಮೋಟಾರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ ಆನ್ ಇಯರ್. ಸೊ ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸೇಷನ್ ಅನೌನ್ಸ್ ಮಾಡಿದೆ. ಕಂಪನಿ ಮಿಡ್ಲ್ ಈಸ್ಟ್ ಅಲ್ಲಿ ಗೌಸ್ ಟೆಕ್ನಾಲಜೀಸ್ ಅನ್ನುವಂತ ಕಂಪನಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಬೈ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇದರ ಮೂಲಕ ಆ ಕಂಪನಿಯ ಕ್ಲೈಂಟ್ಸ್ ಕೂಡ ಇವರಿಗೆ ಸಿಗುತ್ತೆ. ಈ ಒಂದು ಅನೌನ್ಸ್ಮೆಂಟ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ ವಿನತಿ ಆರ್ಗ್ಯಾನಿಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಅಮೆರಿಕಾದಲ್ಲಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಆಫ್ ಶೋರ್ ಬಿಸ್ನೆಸ್ ಆಪರೇಷನ್ಸ್ಗಾಗಿ ಈ ಸಬ್ಸಿಡಿಯರಿಯನ್ನ ಫಾರ್ಮ್ ಮಾಡಿದೆ. ಈ ಒಂದು ನ್ಯೂಸ್ನ ಕಾರಣಕ್ಕೆ ವಿನತಿ ಆರ್ಗ್ಯಾನಿಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಓಲಾ ಎಲೆಕ್ಟ್ರಿಕ್ ಸುದ್ದಿಯಲ್ಲಿರುತ್ತೆ. ಓಲಾ ಎಲೆಕ್ಟ್ರಿಕ್ ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಯಾಕಂದ್ರೆ ಕಳೆದ ಎರಡು ತಿಂಗಳುಗಳಲ್ಲಿ ಕಂಪನಿ ಮಾರ್ಕೆಟ್ ಶೇರ್ ಅನ್ನ ಲಾಸ್ ಮಾಡ್ಕೊಂಡಿತ್ತು, ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿತ್ತು ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆದಾಗ ಮಾರ್ಕೆಟ್ ಶೇರ್ ವಿಚಾರದಲ್ಲಿ. ಈಗ ರೀಗೇನ್ ಮಾಡ್ಕೊಂಡಿದೆ ಮಾರ್ಕೆಟ್ ಶೇರ್ ಅನ್ನ. ಮುಂಚೆ ಬಜಾಜ್ ಆಟೋ ಬಂದಿತ್ತು ಮೊದಲನೇ ಸ್ಥಾನಕ್ಕೆ, ಅಂದ್ರೆ ನವೆಂಬರ್ ಹಾಗೂ ಡಿಸೆಂಬರ್ ಅಲ್ಲಿ. ಬಟ್ ಜನವರಿ ಸೇಲ್ಸ್ ಡೇಟಾ ಬಂದ್ಮೇಲೆ company more than twenty five percent market share ಅನ್ನ ಅಚೀವ್ ಮಾಡಿದೆ, ಜೊತೆಗೆ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಓಲಾ ಎಲೆಕ್ಟ್ರಿಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ಇನ್ನು ಇವತ್ತಿನ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂತ, ಬಾರ್ಬೆಕ್ಯೂ ನೇಷನ್ ನ ರಿಸಲ್ಟ್ ಇದೆ, ಕ್ಯಾಸ್ಟ್ರಾಲ್ ಇಂಡಿಯಾ ಇದೆ, ಧನುಕಾ ಅಗ್ರಿ ಇದೆ, ಡಿವಿಸ್ ಲ್ಯಾಬ್ಸ್ ಇದೆ, ಡಾಮ್ಸ್ ನ ರಿಸಲ್ಟ್ ಇದೆ, ಜಿ ಆರ್ ಎಸ್ ಸಿ ಇದೆ, ಜ್ಯೋತಿ ಸ್ಟ್ರಕ್ಚರ್ಸ್ ನ ರಿಸಲ್ಟ್ ಇದೆ, ಕಾಬ್ರಾ ಎಕ್ಸ್ಟ್ರೂಷನ್ ರಿಸಲ್ಟ್ ಇದೆ. ಈ company E V battery pack segment ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಕಾಮಾ ಹೋಟೆಲ್ ಇದೆ, ಕೆ ಇ ಸಿ ಇಂಟರ್ನ್ಯಾಷನಲ್ ನ ರಿಸಲ್ಟ್ ಇದೆ, ಕೆ ಪಿ ಆರ್ ಮಿಲ್ ಇದೆ, ಪಾರಾದೀಪ್ ಫಾಸ್ಫೇಟ್ಸ್ ನ ರಿಸಲ್ಟ್ ಕೂಡ ಇದೆ ಇವತ್ತು, ಪವರ್ ಗ್ರಿಡ್ ಇದೆ, ಸಾಕ್ಸಾಫ್ಟ್ ಇದೆ, ತುಂಬಾ ಜನ ಈ ಕಂಪನಿಯ ಬಗ್ಗೆ ಕೇಳ್ತಾ ಇರ್ತೀರಿ. ನಂತರ ಸ್ಕೈ ಗೋಲ್ಡ್ ಇದೆ, ಟಾಟಾ ಕೆಮಿಕಲ್ಸ್ ನ ರಿಸಲ್ಟ್ ಕೂಡ ಇದೆ ಇವತ್ತು, ಥಾಮಸ್ ಕುಕ್ ಇದೆ. ಸೊ ಈ ಎಲ್ಲ ಕಂಪನಿಗಳನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಸಲ್ಟ್ ಇರುತ್ತೆ, ಹಾಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಆಸ್ ಆಫ್ now ನೂರ ಎಂಬತ್ತೆಂಟು ಪಾಯಿಂಟ್ಸ್ ಅಥವಾ zero point eight percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಿಗ್ ನೆಗೆಟಿವ್ ಇಂಡಿಕೇಶನ್ ಅನ್ನ ಗಿಫ್ಟ್ ನಿಫ್ಟಿ ಕೊಡ್ತಾ ಇದೆ. ಬಿಗ್ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಇದರ ಜೊತೆ ಬರೀ ನಮ್ಮ ಗಿಫ್ಟ್ ನಿಫ್ಟಿ ಮಾತ್ರ ಡೌನ್ ಆಗಿಲ್ಲ, ಏಷ್ಯನ್ ಮಾರ್ಕೆಟ್ಸ್ ಅನ್ನ ನೋಡ್ಬೋದು, ಯಾವುದು ಕೂಡ ಪಾಸಿಟಿವ್ ಅಲ್ಲಿ ಇಲ್ಲ. ಓಪನ್ ಆಗಿರೋ ಎಲ್ಲ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ನಿಕ್ಕೈಯಲ್ಲಿ ಒಂಬೈನೂರ ಎಪ್ಪತ್ತೇಳು ಪಾಯಿಂಟ್ಸ್, ಸ್ಟ್ರೈಟ್ ಟೈಮ್ಸ್ ಅಲ್ಲಿ ಇಪ್ಪತ್ತೆಂಟು ಪಾಯಿಂಟ್ಸ್ ಅಥವಾ zero point seven three percent, Hang Seng one point eight one percent, Taiwan weighted three point five six, Kospi two point eight one, Jakarta Composite one percent. ಅಂದ್ರೆ ಎಲ್ಲವೂ ಕೂಡ ಬಿಗ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಟ್ರೇಡ್ ಆಗ್ತಾ ಇದಾವೆ. ಎಸ್ಪೆಷಲಿ ಸ್ಟ್ರೈಟ್ ಟೈಮ್ಸ್ ಹಾಗೂ ಗಿಫ್ಟ್ ನಿಫ್ಟಿ ಮಾತ್ರ ಬಿಲೋ ಒನ್ ಪರ್ಸೆಂಟ್ ಇದಾವೆ. ಇನ್ನೆಲ್ಲಾನು ಕೂಡ more than two percent three percent ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಖಂಡಿತ ಬಿಗ್ ನೆಗೆಟಿವ್ ನ್ಯೂಸ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇದೆ ಅಂತಾನೆ ಹೇಳ್ಬೋದು. ಇದು ಯಾವ್ದೋ ಇಂಟರ್ನಲ್ ನ್ಯೂಸ್ಗೆ ಬರ್ತಿರುವಂತ ನೆಗೆಟಿವ್ ರಿಯಾಕ್ಷನ್ ಅಲ್ಲ ಎಸ್ಪೆಷಲಿ. ಯಾಕಂದ್ರೆ ಇಂಟರ್ನಲ್ ನ್ಯೂಸ್ ಆಗಿದ್ರೆ ಏಷ್ಯನ್ ಮಾರ್ಕೆಟ್ಸ್ ಎಲ್ಲ ಕೂಡ ಈ ರೀತಿ ಇರ್ತಾ ಇರಲಿಲ್ಲ. Especially trade war, Trump effect ಅಂತಾನೆ ಹೇಳ್ಬೋದು ಇವುಗಳನ್ನ. ಯಾಕಂದ್ರೆ ಕೆಲವು ದೇಶಗಳ ಮೇಲೆ ಹಾಕಿದ್ದಾರೆ, ಈಗ ಇನ್ನು ಹಲವು ದೇಶಗಳಿಗೆ ಇದು ಎಕ್ಸ್ಪ್ಯಾಂಡ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಬಹುಶಃ ಬರ್ತಾ ಇರ್ಬೋದು. ನೋಡೋಣ ಇನ್ನು ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ. ಆಸ್ ಯೂಶುವಲ್ ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಈಗಂತೂ ಬಿಗ್ ನೆಗೆಟಿವ್ ನ್ಯೂಸ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ದೀವಿ. ಇವತ್ತು ಕೂಡ ಬ್ಲಡ್ ಬಾತ್ ಆಗುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಬಟ್ ನಂತರ ಒಳ್ಳೆ ರಿಕವರಿ ಆಗ್ಲಿ ಅಂತ ಬಯಸೋಣ ನಾವು ಮಾರ್ಕೆಟ್ ಅಲ್ಲಿ. As of now indication negative ಇದೆ. ಸೊ ಡೌನ್ ಅಲ್ಲಿ ಓಪನ್ ಆದ್ರೂ ಅಟ್ಲೀಸ್ಟ್ ರಿಕವರ್ ಆಗ್ಲಿ ಅಂತ ಬಯಸೋಣ ನಮ್ಮ ಮಾರ್ಕೆಟ್ ನ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.